ನಮಸ್ಕಾರ. ಈ ಸಂಚಿಕೆಗೆ ತಮಗೆ ಸ್ವಾಗತ. ವಿದುರ ಹಿಂತಿರುಗಿ ಬಂದ. ದುರ್ಯೋಧನನಿಗೆ ಈ ವಿದುರ ಹೋಗಿದ್ದು ಸಂತೋಷವಾಗಿತ್ತು. ಆದರೆ ಅವನು ಮರಳಿ ಬಂದಿದ್ದು ಅವನಿಗೆ ಸಹ್ಯವಾಗಲಿಲ್ಲ. ಅವನು ಕರ್ಣ, ಶಕುನಿ, ದುಶ್ಯಾಸನರನ್ನು ಕರೆಸಿದ. ಅವರಿಗೆ ಹೇಳಿದ, ಈ ವಿದುರ ಯಾವಾಗಲೂ ಪಾಂಡವರ ಪಕ್ಷಪಾತಿಯೇ. ಅವನು ಹೇಗಾದರೂ ಮಾಡಿ ಮಹಾರಾಜನನ್ನು ಒಪ್ಪಿಸಿ ಆ ಪಾಂಡವರನ್ನು ಮರಳಿ ಕರೆತಂದು ಬಿಡುತ್ತಾನೆ. ಹಾಗೇನಾದರೂ ಅವರು ಬಂದರೆ ನಾನು ಬೆಂಕಿಗೆ ಬಿದ್ದು ನೇಣು ಹಾಕಿಕೊಂಡೇ, ಇಲ್ಲ ವಿಷವನ್ನು ಕುಡಿದೋ, ಇಲ್ಲ ನೀರಿನಲ್ಲಿ ಬಿದ್ದೋ ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. ನನಗೆ ಅವರ ಅಭ್ಯುದಯವನ್ನು ಕಂಡು ಸಹಿಸುವುದಕ್ಕೆ ಆಗುವುದೇ ಇಲ್ಲ ಎಂದು ನುಡಿದ. ಆಗ ಶಕುನಿ ಹೇಳಿದ, ರಾಜಕುಮಾರ, ನಿನಗೆ ಆ ಭಯ ಬೇಡ. ಪಾಂಡವರು ಸತ್ಯಸಂಧರು, ಅವರು ಮಾತಿಗೆ ತಪ್ಪುವವರೇ ಅಲ್ಲ, ಅವರು ಮಾತಿಗೆ ಕಟಿಬದ್ಧರಾಗಿಯೇ ನಡೆಯುತ್ತಾರೆ. ಅವರು ಮಹಾರಾಜ ಹೇಳಿದರೂ ಹಿಂದಿರುಗಿ ಬರುವುದಕ್ಕೆ ಸಾಧ್ಯವೇ ಇಲ್ಲ. ಒಂದು ಪಕ್ಷ ಅವರು ಬಂದರು ಎಂದುಕೊಳ್ಳೋಣ, ಆಗ ಅವರು ಮಾತಿಗೆ ತಪ್ಪಿದವರಾಗಿ ಕಾಣುತ್ತಾರೆ, ನಾವೇ ದೊಡ್ಡವರಾಗಿ ಬಿಡುತ್ತೇವೆ. ಹಾಗಾಗಿ ಏನು ಯೋಚನೆ ಬೇಡ ಎಂದ. ದುಶ್ಯಾಸನನೆಂದ, ಮಾವ, ಸರಿಯಾಗಿ ಹೇಳಿದೆ. ನೀನು ಹೇಳುತ್ತಿರುವುದು ಅವರು ಬರುವುದಕ್ಕೆ ಸಾಧ್ಯವೇ ಇಲ್ಲ, ಅದು ನಿನ್ನ ಬುದ್ಧಿವಂತಿಕೆಯ ಮಾತು ಎಂದ. ಕರ್ಣನೂ ಸಹ ದನಿಗೂಡಿಸಿದ, ಮಿತ್ರ, ಅದು ಸರಿ, ಪಾಂಡವರು ಅವರ ಮಾತಿಗೆ ತಪ್ಪುವವರೇ ಅಲ್ಲ. ಅವರು ಅಕಸ್ಮಾತ್ ತಿರುಗಿ ಬಂದರೆ ಅವರನ್ನು ಮತ್ತೆ ಜೂಜಾಟವನ್ನು ಆಡಿ ಮರಳಿ ಅವರನ್ನು ಅರಣ್ಯಕ್ಕೆ ಕಳುಹಿಸಬಹುದು ಎಂದ. ಆದರೆ ದುರ್ಯೋಧನನಿಗೆ ಈ ರೀತಿಯ ಮಾತಿನ ಧಾಟಿ ಅವನಿಗೆ ಇಷ್ಟವಾಗಲಿಲ್ಲ. ಅವನು ಮುಖವನ್ನು ತಿರುಗಿಸಿಕೊಂಡು ಕುಳಿತ. ಇದನ್ನು ನೋಡಿ ಅವನ ಮಿತ್ರ ಕರ್ಣನಿಗೆ ಅರಿವಾಯಿತು, ಇದು ಏಕೋ ಸರಿ ಹೋಗಲಿಲ್ಲ ಎಂದು. ಆಗ ಕರ್ಣ ತನ್ನ ಮಾತಿನ ಧಾಟಿಯನ್ನೇ ಬದಲಿಸಿದ. ಅವನು ವೀರಾವೇಶದಿಂದ ನುಡಿದ, ಮಿತ್ರರೇ, ಈಗ ಒಂದು ಕೆಲಸ ಮಾಡೋಣ. ಪಾಂಡವರು ಅರಣ್ಯದಲ್ಲಿ ಇದ್ದಾರೆ. ಅವರಿಗೆ ಹೇಗೋ ಮಿತ್ರರ ಬಲವು ಯಾವ ಬಲವೂ ಸಹ ಅವರಿಗಿಲ್ಲ. ಹಾಗಾಗಿ ನಾವು ಈಗಲೇ ರಥಗಳನ್ನು ಏರಿ ಆಯುಧಗಳನ್ನು ತೆಗೆದುಕೊಂಡು ಹೋಗಿ ಅವರನ್ನು ಸಂಹಾರ ಮಾಡಿ ಬಂದು ಬಿಡೋಣ. ಆಗ ಎಲ್ಲರೂ ನೆಮ್ಮದಿಯಾಗಿ ಇರಬಹುದು ಎಂದ.
ದುರ್ಯೋಧನನಿಗೆ ಈ ಮಾತು ಹಿಡಿಸಿತು. ಉಳಿದವರು ಅನುಮೋದಿಸಿದರು. ತಕ್ಷಣ ಅವರು ಕಾರ್ಯಪ್ರವೃತ್ತರಾದರು. ಅವರು ಆಯುಧಗಳನ್ನು ತೆಗೆದುಕೊಂಡು ರಥಗಳನ್ನು ಏರಿ ಇನ್ನೇನು ಹೊರಟರು. ಅಷ್ಟರಲ್ಲಿ ವ್ಯಾಸ ಮಹರ್ಷಿಯವರಿಗೆ ದಿವ್ಯ ದೃಷ್ಟಿಯಿಂದ ಇವರ ಕಾರ್ಯ ಗೊತ್ತಾಯಿತು. ಅವರು ಇವರಿಗೆ ಅಡ್ಡ ಕಾಣಿಸಿಕೊಂಡರು. ಅವರು ಇವರಿಗೆ ಹೇಳಿದರು, ನೀವು ಮಾಡುತ್ತಿರುವುದು ಅಕಾರ್ಯ, ಈಗಿಂದೀಗಲೇ ಹಿಂತಿರುಗಿ ಹೋಗಿ ಎಂದು ಆಜ್ಞೆ ಮಾಡುವವರಂತೆ ನುಡಿದರು. ತಕ್ಷಣ ಈ ನಾಲ್ವರು ಮರು ಮಾತನಾಡದೆ ಹಿಂತಿರುಗಿ ಅರಮನೆಗೆ ಬಂದರು. ವ್ಯಾಸರು ಧೃತರಾಷ್ಟ್ರನ ಬಳಿ ಬಂದರು. ಧೃತರಾಷ್ಟ್ರನಿಗೆ ಹೇಳಿದರು, ನೋಡು ಧೃತರಾಷ್ಟ್ರ, ನಿನ್ನ ಪುತ್ರ ದುರ್ಯೋಧನ ಪಾಪಾತ್ಮ, ದುರಾತ್ಮ, ದುಷ್ಟ. ಅವನು ತನ್ನ ದುಷ್ಟಕೂಟದೊಂದಿಗೆ ಸೇರಿಕೊಂಡು ಪಾಂಡವರನ್ನು ಪಗಡೆಯಾಟವಾಡಿ ಮೋಸದಿಂದ ಸೋಲಿಸಿ ರಾಜ್ಯವನ್ನು ಕಸಿದುಕೊಂಡು ಅರಣ್ಯಕ್ಕೆ ವನವಾಸಕ್ಕೆ ಹೋಗುವಂತೆ ಮಾಡಿದ್ದಾನೆ. ಇದು ಸರ್ವತಾ ಅಕಾರ್ಯ. ನೀನು ಮಹಾರಾಜ, ನಿನಗೆ ಅನುಗ್ರಹಿಸುವ ಶಕ್ತಿಯೂ ಇದೆ, ನಿಗ್ರಹಿಸುವ ಶಕ್ತಿಯೂ ಇದೆ. ಇದೆಲ್ಲ ಇದ್ದ ಮೇಲೆ ಇದು ಹೇಗಾಯಿತು? ಜೊತೆಗೆ ಭೀಷ್ಮರಿದ್ದರು, ದ್ರೋಣಾಚಾರ್ಯರಿದ್ದರು, ಕೃಪಾಚಾರ್ಯರಿದ್ದರು, ವಿದುರನೂ ಸಹ ಇದ್ದ. ಇವರೆಲ್ಲ ಇದ್ದು ಇವರೆಲ್ಲರ ಸಮ್ಮುಖದಲ್ಲಿ ಇದು ಹೇಗೆ ಆಗುವುದಕ್ಕೆ ಸಾಧ್ಯ ಎಂದರು. ಆಗ ಧೃತರಾಷ್ಟ್ರ ನುಡಿದ, ಪೂಜ್ಯರೇ, ನನಗೆ ಹೃದಯಪೂರ್ವಕವಾಗಿ ಇದಕ್ಕೆ ಒಪ್ಪಿಗೆ ಇರಲಿಲ್ಲ. ಆದರೆ ನಾನು ಏನು ಮಾಡಲಿ, ಇದು ವಿಧಿ ಪ್ರೇರಿತವಾಗಿ, ದೈವ ಪ್ರೇರಿತವಾಗಿ ನಡೆಯಿತಷ್ಟೇ. ದ್ರೋಣಾಚಾರ್ಯ, ವಿದುರ, ಭೀಷ್ಮಾಚಾರ್ಯ, ಕೃಪಾಚಾರ್ಯ ಯಾರಿಗೂ ಇದು ಇಷ್ಟವಿರಲಿಲ್ಲ. ಜೊತೆಗೆ ಗಾಂಧಾರಿಯೂ ಸಹ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಳು. ಆದರೆ ನಾನು ಏನೂ ಮಾಡುವುದಕ್ಕೆ ಆಗಲಿಲ್ಲ. ನನಗೆ ಪುತ್ರವಾತ್ಸಲ್ಯ, ಅದರಿಂದ ದುರ್ಯೋಧನನನ್ನು ನಿಗ್ರಹಿಸುವುದಕ್ಕೂ ನನಗೆ ಸಾಧ್ಯವಾಗಲಿಲ್ಲ. ಅವನನ್ನು ತ್ಯಜಿಸುವುದಕ್ಕೂ ಸಹ ನಾನು ಅಸಮರ್ಥನಾಗಿದ್ದೇನೆ ಎಂದು ಧೃತರಾಷ್ಟ್ರ ಹೇಳಿದ. ಆಗ ವ್ಯಾಸರು ಹೇಳಿದರು, ಧೃತರಾಷ್ಟ್ರ, ಪುತ್ರ ವಾತ್ಸಲ್ಯ ಇರುವುದು ಕೆಟ್ಟದ್ದೇನಿಲ್ಲ. ಆದರೆ ದುರ್ಯೋಧನ ಒಬ್ಬನೇ ನಿನಗೆ ಮಗನಲ್ಲ, ಅವನೊಂದಿಗೆ ಬಹಳಷ್ಟು ಜನ ಮಕ್ಕಳು ನಿನಗೆ ಇದ್ದಾರೆ.
ನಿನಗೆ ಒಂದು ಪ್ರಸಂಗವನ್ನು ಹೇಳುತ್ತೇನೆ ಕೇಳು. ಒಮ್ಮೆ ಕಾಮಧೇನು ಅದು ಇಂದ್ರನ ಬಳಿಗೆ ಬಂತು. ಕಾಮಧೇನು ಬಹಳ ದುಃಖಿತವಾಗಿತ್ತು. ಅದರ ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಇಂದ್ರದೇವ ಅದಕ್ಕೆ ಕಾರಣವನ್ನು ಕೇಳಿದ. ಕಾಮಧೇನು ಆಗ ಹೇಳಿತು, ಒಬ್ಬ ರೈತ ನನ್ನ ಎರಡು ಮಕ್ಕಳನ್ನು ನೇಗಿಲಿಗೆ ಹಾಕಿ ಉಳುತ್ತಿದ್ದಾನೆ. ಅದರಲ್ಲಿ ಒಬ್ಬ ಮಗ ಮೂಳೆಗಳನ್ನು ಬಿಟ್ಟುಕೊಂಡು ಬಡಕಲಾಗಿದ್ದಾನೆ. ಅವನಿಗೆ ಶಕ್ತಿಯೇ ಇಲ್ಲ, ದುರ್ಬಲನಾಗಿದ್ದಾನೆ. ಆ ರೈತ ಅವನಿಗೆ ಕೋ ಕೋಲಿನಿಂದ ತಿವಿಯುತ್ತಿದ್ದಾನೆ, ಚಾಟಿಯಿಂದ ಬಾರಿಸುತ್ತಿದ್ದಾನೆ, ಬಾಲವನ್ನು ತಿರುಚುತ್ತಿದ್ದಾನೆ. ಇದನ್ನು ನೋಡಿ ನನಗೆ ಸಹಿಸಲಾಗುತ್ತಿಲ್ಲ ಎಂದು ಕಣ್ಣೀರು ಹಾಕಿತು. ಇಂದ್ರದೇವ ಆಗ ಹೇಳಿದ, ಕಾಮಧೇನು, ನಿನಗೆ ಸಾವಿರಾರು ಮಂದಿ ಮಕ್ಕಳಿದ್ದಾರೆ. ಎಷ್ಟೋ ಮಕ್ಕಳನ್ನು ರೈತರು ನೇಗಿಲಿಗೆ ಹಾಕಿ ಉಳುತ್ತಿರುತ್ತಾರೆ. ಇದರಲ್ಲಿ ವಿಶೇಷವೇನಿದೆ ಎಂದ. ಆಗ ಕಾಮಧೇನು ಹೇಳಿತು, ದೇವ, ನೀನು ಹೇಳುತ್ತಿರುವುದು ಸರಿಯಾಗಿಯೇ ಇದೆ. ಆ ನನಗೆ ಸಾವಿರಾರು ಮಕ್ಕಳಿದ್ದಾರೆ ನಿಜ. ಅವರೆಲ್ಲರನ್ನೂ ನಾನು ಪ್ರೀತಿ ವಾತ್ಸಲ್ಯದಿಂದ ಸರಿ ಸಮಾನವಾಗಿ ಕಾಣುತ್ತೇನೆ, ಅದೂ ಸಹ ನಿಜ. ಆದರೆ ಅವನು ದುರ್ಬಲನಾಗಿದ್ದಾನೆ, ಅಸಹಾಯಕನಾಗಿದ್ದಾನೆ. ಹಾಗಾಗಿ ಅವನ ಮೇಲೆ ನನಗೆ ಹೆಚ್ಚು ಅನುಕಂಪವಿದೆ, ಅದು ಸರಿಯಲ್ಲವೇ ಎಂದು ಕೇಳಿತು. ಇಂದ್ರನಿಗೆ ಅದು ಸರಿ ಅನ್ನಿಸಿತು. ಅವನು ತಕ್ಷಣ ಮೋಡಗಳನ್ನು ಕರೆದು ಆ ಪ್ರದೇಶದಲ್ಲಿ ಒಂದಷ್ಟು ಮಳೆ ಬೀಳುವಂತೆ ಆಜ್ಞಾಪಿಸಿದ. ಅಲ್ಲಿ ಮಳೆಯಾಯಿತು, ಮಣ್ಣು ಸಡಿಲವಾಯಿತು, ಉಳುವುದಕ್ಕೆ ಸಹಕಾರಿಯಾಯಿತು. ಆ ಎತ್ತಿಗೂ ಕಷ್ಟ ಕಡಿಮೆ ಆಯಿತು. ಈ ಪ್ರಸಂಗವನ್ನು ವ್ಯಾಸ ಮಹರ್ಷಿಗಳು ಧೃತರಾಷ್ಟ್ರನಿಗೆ ಹೇಳಿದರು. ನಂತರ ನುಡಿದರು, ಧೃತರಾಷ್ಟ್ರ, ನಿನ್ನ ಮೇಲೆ ನನಗೆ ಪ್ರೀತಿ ವಾತ್ಸಲ್ಯ ಇದೆ. ನೀನು ನನ್ನ ಮಗ, ನಿನ್ನಂತೆಯೇ ಪಾಂಡುವೂ ಸಹ ನನ್ನ ಮಗ. ಜೊತೆಗೆ ನೀತಿಶಾಸ್ತ್ರಜ್ಞ ಆ ವಿದುರನೂ ಸಹ ನನ್ನ ಮಗನೇ. ನೋಡು ಧೃತರಾಷ್ಟ್ರ, ನಿನಗೆ ನೂರ ಒಂದು ಮಕ್ಕಳಿದ್ದಾರೆ, ಆ ಪಾಂಡುವಿಗೆ ಐದು ಮಕ್ಕಳು ಮಾತ್ರ. ಆ ಪಾಂಡುವಿನ ಮಕ್ಕಳು ನಿನ್ನ ಮಕ್ಕಳೇ ತಾನೇ. ಈಗ ಅವರು ಕಷ್ಟದಲ್ಲಿದ್ದಾರೆ, ದುಃಖದಲ್ಲಿದ್ದಾರೆ. ನೀನು ಆ ದುರ್ಯೋಧನನಿಗೆ ಹೇಳು, ಅವರೊಂದಿಗೆ ಪ್ರೀತಿಯಿಂದ ಇರಲಿ, ಶಾಂತಿಯಿಂದ ಇರಲಿ, ಇಲ್ಲದಿದ್ದರೆ ಕೆಟ್ಟದ್ದಾಗುತ್ತದೆ ಎಂದು ವ್ಯಾಸರು ನುಡಿದರು. ಧೃತರಾಷ್ಟ್ರ ಮತ್ತೆ ಅಸಹಾಯಕನಾಗಿ ವ್ಯಾಸ ಮಹರ್ಷಿಗಳಿಗೆ ಹೇಳಿದ, ಪೂಜ್ಯರೇ, ನನ್ನಿಂದ ದುರ್ಯೋಧನನಿಗೆ ಹೇಳಲು ಆಗುತ್ತಿಲ್ಲ, ನಾನು ಅಸಮರ್ಥನಾಗಿದ್ದೇನೆ. ದಯವಿಟ್ಟು ನೀವೇ ಅವನಿಗೆ ಬುದ್ಧಿವಾದ ಹೇಳಿ ಅವನನ್ನು ಸರಿದಾರಿಗೆ ತನ್ನಿ ಎಂದ. ಆಗ ವ್ಯಾಸರು ಹೇಳಿದರು, ಈಗ ನಾನು ಹೇಳುವುದಿಲ್ಲ, ಮೈತ್ರೇಯ ಮುನಿಗಳು ಇನ್ನೇನು ಇಲ್ಲಿಗೆ ಬರುವವರಿದ್ದಾರೆ. ಅವರು ಪಾಂಡವರು ಮತ್ತು ಕೌರವರಿಗೆ ಇಬ್ಬರಿಗೂ ಹಿತವಾದದ್ದನ್ನು ಹೇಳುತ್ತಾರೆ. ಅವರು ಹೇಳಿದಂತೆ ಕೇಳಿ, ಇಲ್ಲದಿದ್ದರೆ ಕೇಡುಗಾಲ ನಿಶ್ಚಿತ ಎಂದು ನುಡಿದು ಹೊರಟು ಹೋದರು. ವ್ಯಾಸರು ಹೇಳಿದಂತೆ ಮೈತ್ರೇ ಮೈತ್ರೇಯ ಮುನಿಗಳು ಆಗಮಿಸಿದರು. ಧೃತರಾಷ್ಟ್ರ, ದುರ್ಯೋಧನ ಮತ್ತಿತರರು ಅವರನ್ನು ಸ್ವಾಗತಿಸಿದರು. ಆದರ ಸತ್ಕಾರಗಳಾದವು. ಅವರ ಸ್ವಾಗತದ ನಂತರ ಧೃತರಾಷ್ಟ್ರ ಅವರಿಗೆ ಹೇಳಿದ, ಮಹರ್ಷಿಗಳೇ, ನೀವು ಕುರು ಕುರುಜಾಂಗಲ ಪ್ರದೇಶಕ್ಕೆ ಹೋಗಿದ್ದೀರಾ? ಅಲ್ಲಿ ಪಾಂಡವರನ್ನೇನಾದರೂ ಭೇಟಿ ಮಾಡಿದ್ದೀರಾ? ಅವರು ಸೌಖ್ಯದಿಂದ ಇದ್ದಾರೆಯೇ? ಸ್ನೇಹದಿಂದ ಇದ್ದಾರೆಯೇ? ಅವರು ತಮ್ಮ ಮಾತನ್ನು ಪರಿಪಾಲಿಸುವುದರಲ್ಲಿ ಇದ್ದಾರೆಯೇ ಎಂದು ಕೇಳಿದ. ಮೈತ್ರೇಯರು ಆಗ ಧೃತರಾಷ್ಟ್ರನಿಗೆ ಹೇಳಿದರು, ಧೃತರಾಷ್ಟ್ರ, ನಿನ್ನನ್ನು ಕಂಡರೆ ನನಗೆ ಪ್ರೀತಿ ವಾತ್ಸಲ್ಯ. ಹಾಗಾಗಿ ನಾನು ನಿನಗೆ ಕೆಲವು ಹಿತವಾಕ್ಯಗಳನ್ನು ಹೇಳುವುದಕ್ಕಾಗಿಯೇ ಬಂದಿದ್ದೇನೆ. ನಾನು ಕುರುಜಾಂಗಲಕ್ಕೆ ಹೋಗಿದ್ದೆ. ಅಲ್ಲಿ ಅಕಸ್ಮಾತ್ತಾಗಿ ಕಾಮ್ಯಕ ವನದಲ್ಲಿ ಪಾಂಡವರನ್ನು ಸಹ ನೋಡಿದೆ. ಆ ಮಹಾತ್ಮನಾದ ಯುಧಿಷ್ಠಿರನನ್ನು ಕಾಣಲು ಅನೇಕ ಮುನಿಜನಗಳು ಅಲ್ಲಿಗೆ ಬಂದಿದ್ದರು. ಆ ಮುನಿಜನರಿಂದ ನನಗೆ ಈ ವಿಚಾರ ತಿಳಿಯಿತು. ನಿನ್ನ ಮಕ್ಕಳು ಪಾಂಡವರಿಂದ ಜೂಜಾಟವನ್ನು ಆಡಿ, ಪಗಡೆಯಾಟವನ್ನು ಆಡಿ ರಾಜ್ಯವನ್ನು ಕಸಿದುಕೊಂಡರು ಮತ್ತು ಅವರನ್ನು ವನವಾಸಕ್ಕೆ ಕಳಿಸಿದರು ಎಂದು. ಇದು ಅಧರ್ಮ, ದಯವಿಟ್ಟು ಇದನ್ನು ಸರಿಪಡಿಸು ಎಂದರು. ದುರ್ಯೋಧನನು ಅಲ್ಲಿಯೇ ಇದ್ದ. ದುರ್ಯೋಧನನ ಕಡೆಗೆ ಇವರು ತಿರುಗಿಕೊಂಡು ಹೇಳಿದರು, ದುರ್ಯೋಧನ ನೋಡು, ಪಾಂಡವರು ಸಾಮಾನ್ಯರು ಎಂದು ಭಾವಿಸಬೇಡ. ಪಾಂಡವರು ಅಸಾಮಾನ್ಯರು. ನೀನು ಅವರ ಶೌರ್ಯ ಪರಾಕ್ರಮಗಳನ್ನು ತಿಳಿದಿದ್ದೀಯೇ. ಭೀಮ ರಾಜಸೂಯ ಯಾಗಕ್ಕೆ ಮೊದಲು ಆ ಪರಾಕ್ರಮಶಾಲಿ ಬಲಿಷ್ಠ ಜರಾಸಂಧನನ್ನೇ ಸಂಹರಿಸಿದ. ಅದಕ್ಕಿಂತ ಮೊದಲು ಮಹಾಬಲಶಾಲಿ ರಾಕ್ಷಸರು ಹಿಡಿಂಬಾಸುರ, ಬಕಾಸುರ ಅವರನ್ನು ವಧೆ ಮಾಡಿದ.
ಈಗ ಇತ್ತೀಚೆಗೆ ಕಾಮ್ಯಕ ವನದಲ್ಲಿ ಭೀಮ ಮಹಾಬಲಶಾಲಿ ರಾಕ್ಷಸ ಕಿಮ್ಮೀರ ಅವನನ್ನೂ ಸಹ ಸಂಹರಿಸಿದ. ಪಾಂಡವರೊಂದಿಗೆ ಆ ಮಹಾ ಮಹಿಮಾನ್ವಿತ ಕೃಷ್ಣನೇ ಅವರ ಬೆಂಬಲಕ್ಕೆ ಇದ್ದಾನೆ. ದ್ರುಪದ ಮಹಾರಾಜ, ದೃಷ್ಟದ್ಯುಮ್ನ ಅವರ ಬಂಧುಗಳು. ಇಷ್ಟಿದ್ದ ಮೇಲೆ ಅವರನ್ನು ಯುದ್ಧದಲ್ಲಿ ಗೆಲ್ಲು ಗೆಲ್ಲುತ್ತೇನೆ ಎನ್ನುವುದು ಭ್ರಮೆಯೇ ಸರಿ. ಆದ್ದರಿಂದ ನಾನು ಹೇಳುವುದನ್ನು ಕೇಳು, ಅವರೊಂದಿಗೆ ಸ್ನೇಹದಿಂದಿರು, ಶಾಂತಿಯಿಂದ ಇರು. ಅದು ನಿನಗೂ ಹಿತವಾಗುತ್ತದೆ, ಕುಲಕ್ಕೂ ಹಿತವಾಗುತ್ತದೆ, ಲೋಕಕ್ಕೂ ಹಿತವಾಗುತ್ತದೆ ಎಂದು ಹೇಳುತ್ತಾ ಇದ್ದರು. ದುರ್ಯೋಧನ ಆ ಮಾತುಗಳನ್ನು ಕೇಳುತ್ತಿದ್ದವನು ಅವನು ತಾತ್ಸಾರ ಭಾವದಿಂದ ಇದ್ದ. ದುರ್ಯೋಧನನ ಮುಖದಲ್ಲಿ ಒಂದು ಕುಹಕ ನಗೆ ಇತ್ತು. ಆಗಾಗ್ಗೆ ತನ್ನ ಸೊಂಡಿಲಿನಂತೆ ಇದ್ದ ಆ ತೊಡೆಯನ್ನು ತಟ್ಟಿಕೊಳ್ಳುತ್ತಾ ಇದ್ದ, ಪಾದದಿಂದ ನೆಲವನ್ನು ಕೆರೆಯುತ್ತಾ ಇದ್ದ. ಈ ಉದ್ದಟತನವನ್ನು ನೋಡುತ್ತಾ ಇದ್ದ ಮೈತ್ರೇಯ ಮುನಿಗಳಿಗೆ ಇದನ್ನು ಸಹಿಸುವುದಕ್ಕೆ ಆಗಲಿಲ್ಲ. ಕೋಪದಿಂದ ಕೆರಳಿದರು. ತಮ್ಮ ಕಮಂಡಲುವಿನಲ್ಲಿ ನೀರನ್ನು ತೆಗೆದುಕೊಂಡು ಪ್ರೋಕ್ಷಿಸಿದರು. ದೊಡ್ಡದಾದ ದನಿಯಲ್ಲಿ ಶಾಪವನ್ನು ಕೊಟ್ಟರು. ದುರ್ಯೋಧನ, ನೀನು ನನ್ನ ಮಾತನ್ನು ಅಲಕ್ಷಿಸಿ ತಪ್ಪನ್ನು ಮಾಡಿಬಿಟ್ಟೆ. ನಿನ್ನ ದುರಹಂಕಾರದಿಂದ, ದುಷ್ಟತನದಿಂದ ಒಂದು ಮಹಾಯುದ್ಧ ಸಂಭವಿಸುತ್ತದೆ. ಆ ಯುದ್ಧದಲ್ಲಿ ಈಗ ಏನು ನೀನು ತೊಡೆಯನ್ನು ತಟ್ಟಿಕೊಂಡೆಯೋ ಆ ತೊಡೆಯನ್ನು ಭೀಮ ತನ್ನ ಗದೆಯಿಂದ ಮುರಿಯುತ್ತಾನೆ, ಇದು ನಿಶ್ಚಿತ ಎಂದು ಶಾಪವನ್ನು ಕೊಟ್ಟನು. ಧೃತರಾಷ್ಟ್ರ ಅಲ್ಲಿದ್ದವನು ಹೌಹಾರಿದ. ಅವನಿಗೆ ಏನು ಮಾಡಬೇಕೆಂಬುದೇ ತೋರಲಿಲ್ಲ. ಅವರನ್ನು ಸಮಾಧಾನಪಡಿಸಲು, ಶಾಂತಗೊಳಿಸಲು ಯತ್ನಿಸಿದ. ಅವರಿಗೆ ವಿನಂತಿಸಿಕೊಂಡ, ದಯವಿಟ್ಟು ಈ ಶಾಪವನ್ನು ಫಲಿಸಿದಂತೆ ಮಾಡಿ, ಶಾಪವನ್ನು ಹಿಂತೆಗೆದುಕೊಳ್ಳಿ ಎಂದು ಕೈ ಮುಗಿದು ಕೇಳಿಕೊಂಡ. ಆದರೆ ಮೈತ್ರೇಯ ಮಹರ್ಷಿಗಳು ಕರಗಲಿಲ್ಲ. ಅವರು ಹೇಳಿದರು, ಈ ದುರ್ಯೋಧನ ಅವರೊಂದಿಗೆ ಶಾಂತಿಯಿಂದ ಇದ್ದರೆ ಇದು ಘಟಿಸುವುದಿಲ್ಲ, ಇಲ್ಲದಿದ್ದರೆ ಇದು ಶಾಪ ಫಲಿತವಾಗಿಯೇ ತೀರುತ್ತದೆ ಎಂದು ನಿಷ್ಠುರವಾಗಿ ನುಡಿದರು. ಧೃತರಾಷ್ಟ್ರ ಚಿಂತೆಯಲ್ಲಿದ್ದ. ಅವನು ಮತ್ತೆ ಮುನಿಗಳನ್ನು ಕೇಳಿದ, ಮುನಿವರ್ಯರೇ, ಭೀಮ ಕಿಮ್ಮೀರನನ್ನು ಹೇಗೆ ಕೊಂದ ಎಂದು ಕೇಳಿದ. ಆಗ ಮೈತ್ರೇಯರು ಇನ್ನೂ ಅಸಮಾಧಾನದಲ್ಲೇ ಇದ್ದರು. ಅವರು ಹೇಳಿದರು, ಧೃತರಾಷ್ಟ್ರ, ನಿನಗೆ ಪಾಂಡವರು ಎಂದರೆ ಅಸೂಯೆ. ಹಾಗಾಗಿ ನಾನು ಇದನ್ನು ನಿನಗೆ ಈಗ ಹೇಳುವುದಿಲ್ಲ. ನೀನು ಆ ವಿದುರನನ್ನು ಕೇಳು, ಅವನು ನಿನಗೆ ಹೇಳುತ್ತಾನೆ ಎಂದು ಅಲ್ಲಿಂದ ಹೊರಟರು. ಧೃತರಾಷ್ಟ್ರ ಚಿಂತಿತನಾದ.
ಕಿಮ್ಮೀರ ವಧೆಯಾದ ಎನ್ನುವ ಸುದ್ದಿ ಕೇಳಿ ದುರ್ಯೋಧನನು ಚಿಂತೆಯಿಂದ ಹೊಂದಿ ಅವನು ಸಹ ಆ ಸ್ಥಳದಿಂದ ಬಿಟ್ಟು ಎದ್ದು ಹೋದ. ಮುಂದಿನ ಸಂಚಿಕೆಯಲ್ಲಿ ಭೀಮ ಈ ಕಿಮ್ಮೀರನನ್ನು ಹೇಗೆ ಕೊಂದ ಎನ್ನುವುದನ್ನು ನೋಡೋಣ. ನಮಸ್ಕಾರ.